ಆಶ್ರಮ ಅಂತ ನಾನು ಹೇಳಕ್ ಇಷ್ಟಪಡಲ್ಲ, ನಾನು ಆಶ್ರಮ ಕಟ್ತಾ ಇಲ್ಲ ಆಕ್ಚುಲಿ.
ಅಂತ ಹೊರ ರಾಜ್ಯದಿಂದ ಯಾರಾದ್ರೂ ವಿಡಿಯೋ ನೋಡಿ ವಿಡಿಯೋದಲ್ಲೇ ನಿರೀಕ್ಷೆ ಮಾಡಬೇಡಿ. ನೀವು ಅಲ್ಲಿ ನೋಡೋದೇ ಬೇರೆ, ಇಲ್ಲಿ ಆಗ್ತಾ ಇರೋದೇ ಸನ್ನಿವೇಶಗಳೇ ಬೇರೆ. ರಿಯಾಲಿಟಿ ಇವತ್ತು ನನ್ನ ಕಣ್ಣಾರೆ ನೋಡಿದೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಬಹಳ ಖುಷಿ ಆಗುತ್ತೆ ನಿಜವಾಗ್ಲೂ. ಇವತ್ತೇನಾದ್ರೂ ಈ ರೀತಿ ಮಳೆ ಬೆಳೆ ಆಗ್ತಾ ಇದೆ ಅಂದ್ರೆ ಒಂದಷ್ಟು ಜನ ಪುಣ್ಯವಂತರು ಈ ಭೂಮಿ ಮೇಲಿದ್ದಾರೆ, ದಾನಿಗಳು ತುಂಬಾ ಜನ ಇದ್ದಾರೆ ಅಂತ ಅನಿಸ್ತಾ ಇದೆ ನನಗೆ. ಯಾಕೆ ಅಂತ ಹೇಳಿದ್ರೆ ರಾಜಧಾನಿ ಗ್ರೂಪ್ಸ್ ವತಿಯಿಂದ ಇವತ್ತು ಎಲ್ಲ ಚಾಲಕ ಮಿತ್ರರು ಬಂದಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ನಾನು ಒಬ್ಬ ಟ್ಯಾಕ್ಸಿ ಚಾಲಕ ಆಗಿ ಸೇವೆನ ಸಲ್ಲಿಸ್ತಾ ಬರ್ತಾ ಇದ್ದೀನಿ. ಈ ಒಬ್ಬ ಚಾಲಕನಿಗೆ ಮತ್ತಷ್ಟು ಜನ ಚಾಲಕರು ಕೈ ಜೋಡಿಸ್ತಾ ಇರೋದು ಬಹಳ ಸಂತೋಷ ಆಗ್ತದೆ. ತಾವೆಲ್ಲ ಇಲ್ಲಿ ಗಮನಿಸ್ತಾ ಇರ್ಬೋದು, ಇವ್ರು ಯಾರು ಆಗರ್ಭ ಶ್ರೀಮಂತರಲ್ಲ. ಬೆಳಗ್ಗೆ ಎದ್ರೆ ಒಂದು ಟ್ಯಾಕ್ಸಿ ಓಡಿಸ್ಬೇಕು, ಜೀವನ ಮಾಡಬೇಕು. ಅದು ಎಲ್ಲೋ ಬೋರ್ಡ್ ಡ್ರೈವರ್ಗಳಾಗಿರ್ಬೋದು, ಲಾರಿ ಡ್ರೈವರ್ಗಳಾಗಿರ್ಬೋದು, ಸಾಕಷ್ಟು ಜನ ಇಲ್ಲಿ ಇದ್ದಾರೆ. ಸೊ ದಯವಿಟ್ಟು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ ಇಂಥ ಒಂದು ಪುಣ್ಯದ ಕೆಲಸಕ್ಕೆ ಕೈ ಜೋಡಿಸಿ ಅಂತ. ಯಾಕೆಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ಚಾಲಕರು ಸೇರಿ ಇವಾಗ ನೀವು ಆಲ್ರೆಡಿ ವಿಡಿಯೋದಲ್ಲಿ ನೋಡ್ತಿರ್ಬೋದು ಅವ್ರು ಎಷ್ಟು ಕಷ್ಟಪಟ್ಟರು. ಅವರೇ ಸಿಮೆಂಟ್ ಅನ್ನ ತಗೊಂಡ್ಬಂದು, ಸಿಕ್ಕಾಪಟ್ಟೆ ಮಳೆ ಬೇರೆ ಬರ್ತದೆ, ಇಂಥ ಒಂದು ಸಂದರ್ಭದಲ್ಲಿ ಅವರೇ ಆ ಸಿಮೆಂಟ್ ಅನ್ನ ಎತ್ತಿ ಎಲ್ಲ ಲೋಡ್ ಮಾಡಿದ್ರು. ತುಂಬಾ ಸಂತೋಷ ಆಯ್ತು. ಮೊದಲನೇದಾಗಿ ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಇಲ್ಲಿ ನೂತನವಾಗಿ ಆಶ್ರಮ ಅಂತ ನಾನು ಹೇಳಕ್ ಇಷ್ಟಪಡಲ್ಲ, ನಾನು ಆಶ್ರಮ ಕಟ್ತಾ ಇಲ್ಲ ಆಕ್ಚುಲಿ, ನಾನು ಸ್ವರ್ಗನ ನಿರ್ಮಾಣ ಮಾಡ್ತಾ ಇದ್ದೀನಿ. ಸೊ ಈ ಸ್ವರ್ಗ ನಿರ್ಮಾಣಕ್ಕೆ ಎಲ್ಲರೂ ಕೈ ಜೋಡಿಸ್ತಿರೋದು ಬಹಳ ಖುಷಿ ಆಗ್ತಾ ಇದೆ. ಸೊ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಇವತ್ತು ಅವರು ಅವರ ಕೈಲಾದಷ್ಟು ಅಂದ್ರೆ ಎಲ್ಲ ಚಾಲಕ ವೃತ್ತಿ ಮಾಡಿದ್ರು ಕೂಡ ಸುಮಾರು 50 ಮೂಟೆ ಸಿಮೆಂಟ್ಗಳನ್ನ ಇಲ್ಲಿಗೆ ತಂದುಕೊಟ್ಟಿದ್ದಾರೆ. ಇಷ್ಟೊತ್ತು ರಾತ್ರಿಲಿ ಮಳೆ ಬರ್ತಾ ಇದೆ, ನಿಂತ್ಕೊಳಕ್ ಆಗ್ತಾ ಇಲ್ಲ, ಗಾಡಿಗಳು ಬರ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ತಗೊಂಡ್ ಬಂದಿದ್ದಾರೆ. ಸೊ ನಮ್ಮ ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ ಅಣ್ಣ?
ಯಾರೇ ಆಗಿರ್ಬೋದು, ಬೆಂಗಳೂರಲ್ಲಿ ಅಥವಾ ಕರ್ನಾಟಕದ ಆದ್ಯಂತ ಹೊರ ರಾಜ್ಯದಿಂದ ಯಾರಾದ್ರೂ ವಿಡಿಯೋ ನೋಡಿ ವಿಡಿಯೋದಲ್ಲೇ ನಿರೀಕ್ಷೆ ಮಾಡಬೇಡಿ. ಯಾಕಂದ್ರೆ ಒಂದು ಆಶ್ರಮನ ಕೆಟ್ಟದಾಗಿ ಮಾತಾಡೋರು ಬೇರೆ ಇರ್ಬೋದು, ಆದ್ರೆ ಅದನ್ನ ಕಟ್ಟಿ ಉಳಿಸ್ಕೊಂಡು ಹೋಗೋದಿದೆಯಲ್ಲ, ಈಗಿನ ಕಾಲದಲ್ಲಿ ಹೆತ್ತು ತಂದೆ ತಾಯಿನೇ ನೋಡ್ಕೊಳ್ತಾ ಇಲ್ಲ ಮಕ್ಕಳು. ಅಂಥದ್ರಲ್ಲಿ 200 ಜನಕ್ಕೆ ಪ್ರತಿಯೊಬ್ಬರಿಗೂ ದಾಸೋಹ ಆಗಿರ್ಬೋದು. ರಿಯಾಲಿಟಿ ಇವತ್ತು ನನ್ನ ಕಣ್ಣಾರೆ ನೋಡಿದೆ. ಮಳೆ ಬರ್ತಾ ಇದೆ, ಅವ್ರಿಗೆ ಚಳಿಯಲ್ಲಿ ಅವ್ರಿಗೆ ಬೇಕಾಗಂತ ಎಲ್ಲಾ ವ್ಯವಸ್ಥೆನೂ ಇದೆ. ಸೊ ಯಾರೇ ಆದ್ರೂ ಕೆಟ್ಟದಾಗಿ ಮಾತಾಡೋ ಬದಲು ಒಮ್ಮೆ ಒಂದು ಸತಿ ನಿಮ್ಮ ಜೀವನ ನೀವು ಸಹಾಯ ಮಾಡದೇ ಇದ್ರೂ ಪರವಾಗಿಲ್ಲ, ಒಂದು ಸತಿ ಈ ನಮ್ಮ ಹೃದಯವಂತರ ಆಶ್ರಮಕ್ಕೆ ಭೇಟಿ ನೀಡಿ. ನಾನು ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊಂತೀನಿ. ನೀವು ಅಲ್ಲಿ ನೋಡೋದೇ ಬೇರೆ, ಇಲ್ಲಿ ಆಗ್ತಾ ಇರೋದೇ ಸನ್ನಿವೇಶಗಳೇ ಬೇರೆ. ತುಂಬಾ ಕಷ್ಟದಲ್ಲಿದ್ದಾರೆ. ಏನೋ ಮುಂಬರೋ ದಿನಗಳಲ್ಲಿ ನಮ್ಮ ಯೋಗೇಶ್ ಅಣ್ಣನು ಒಂದು ಅಗರ್ಭ ಶ್ರೀಮಂತರಾಗಿ 200 ಇದ್ದಿದ್ದು 2000 ಜನಕ್ಕೆ ದಾಸೋಹ ಆಗೋ ತರ ಆ ದೇವರು ಆಶೀರ್ವಾದ ಕೊಡ್ಲಿ ಅಂತ ಒಂದೇ ಮಾತಲ್ಲಿ ಹೇಳ್ತೀನಿ ನಾನು. ಮತ್ತೆ ಯಾರಾದ್ರೂ ಇವರ ವಿರುದ್ಧ ನಿಂತ್ರೆ ನಮ್ಮ ಬೆಂಗಳೂರಿನ ಚಾಲಕರ ವೃತ್ತಿ ಏನ್ ಮಾಡ್ತಾ ಇದೀವಿ ನಾವು, ಎದೆ ಕುಟ್ಟು ಹಗಲಾಗ್ಲಿ ರಾತ್ರಿ ಆಗ್ಲಿ ಬಂದು ಆಶ್ರಮದ ಎದುರಿಗೆ ನಿಲ್ತೀವಿ. ಇದು ನಮ್ಮ ಜೀವ ಇರೋವರೆಗೂ ಇವರ ಒಂದು ಶಕ್ತಿಯಾಗಿ ನಾವು ಹಿಂದೆ ನಿಲ್ತೀವಿ.
Thank you, thank you sir, thank you,
ಆಯ್ತಣ್ಣ, ಯಾವುದಕ್ಕೂ ಕೆಟ್ಟದಾಗಿ ಮಾತಾಡೋರ್ ಬಗ್ಗೆ ಯಾವತ್ತೂ ಚಿಂತೆ ಪಡಬೇಡಿ. ನಿಮ್ಮ ತಾಯಿ ಹೊಟ್ಟೆಲ್ ಹುಟ್ಟದೆ ಇದ್ರು ನಿನ್ನ ತಮ್ಮ, ರಕ್ತ ಹಂಚ್ಕೊಂಡು ಹುಟ್ಟಿಲ್ಲ, ಆದ್ರೆ ನಾನು ನಿನ್ನ ತಮ್ಮ ಅಣ್ಣ.
thank you, thank you, thank you, thank you,
ಸದಾಕಾಲ ನಿನ್ನ ನೆರವಿಗಿರ್ತೀನಿ. ಪ್ರತಿ ತಿಂಗಳು ಈ ಆಶ್ರಮಕ್ಕೆ ಇದು ಒಂದು ಹಗಲು ಒಂದು ರಾತ್ರಿಲಿ ಜೋಡಿಸಿರೋ ಒಂದು 51 ಮೂಟೆ ಆಗಿರ್ಬೋದು. ಆದ್ರೆ ಇಲ್ಲಿ ಇದು ಒಂದು ವಾತಾವರಣ ನೋಡ್ಬಿಟ್ಟು ನನ್ನ ಮನ್ಸು ಕಲಕಿದೆ. ಸೊ ನನ್ನ ಜೀವ ಇರೋವರೆಗೂ ನಾನು ದುಡಿಯೋ ಒಂದು ಕಾಲು ಭಾಗದಷ್ಟು 5001 ರೂಪಾಯಿ ಪ್ರತಿ ತಿಂಗಳು 1ನೇ ತಾರೀಕಿಗೆ ನಮ್ಮ ಯೋಗೇಶ್ ಅಣ್ಣನ ಆಶ್ರಮಕ್ಕೆ ಹಾಲು ಮೊಸರಿಗಾಗಿ ನಾನು ವ್ಯವಸ್ಥೆ ಮಾಡ್ತೀನಿ. ಇದು ನನ್ನ ಜೀವ ಇರೋವರೆಗೂ ಯಾರೇ ಡ್ರೈವರ್ಗಳು ಹೆಲ್ಪ್ ಮಾಡ್ಲಿ, ಅವ್ರ ಕಷ್ಟಕ್ಕೆ ನಾನು ಸ್ಪಂದಿಸ್ತೀನಿ. ಸೊ ಒಳ್ಳೆ ರೀತಿಲಿ ಒಳ್ಳೆ ಕೆಲಸಕ್ಕೆ ಕೈ ಜೋಡಿಸಿ ಎರಡು ಮಾತು ಮುಗಿಸ್ತೀನಿ.
thank you, thank you ಅಣ್ಣ.
ಓಕೆನಾ?
ತುಂಬಾ ಚೆನ್ನಾಗಿ ವಿಷಯಗಳನ್ನ ಹಂಚಿದ್ರಿ, ತುಂಬಾ ಖುಷಿ ಆಯ್ತು. ನಿಮ್ಮೆಲ್ಲ ಚಾಲಕರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ತಾವೇನಾದ್ರೂ ಹೇಳ್ತೀರಾ ಸರ್?
ಸರ್, ಹೇಳೋದೇನಿದೆ, ಬಂದು ನೋಡಿದ್ರೇನೆ ಗೊತ್ತಾಗುತ್ತೆ. ಅಲ್ಲೆಲ್ಲೋ ನಿಂತ್ಕೊಂಡು ಅವ್ರೇನೋ ಕೂಗ್ತಾರೆ, ಇವ್ರೇನೋ ಕೂಗ್ತಾರೆ ಅಲ್ಲ, ಇಲ್ಲಿ ಬಂದು ಕೂಗಾಡ್ಲಿ ಗೊತ್ತಾಗುತ್ತೆ ಸರ್. ಅವರು ಹೊರಗಡೆ ಒಬ್ರನ್ನ ಸಾಕ್ ನೋಡಿಸ್ತೀವಿ ಸರ್ ಈ ತರ. ಆ ತರ ಎಲ್ಲ ಏನೇನೋ ಮಾತಾಡೋರ್ ಬಗ್ಗೆ ಏನು ಟೆನ್ಷನ್ ಪಡಬಾರ್ದು. ಅವ್ರು ಮಾತಾಡೋರು ಮಾತಾಡ್ತಾರೆ, ಯಾವತ್ತೂ ಹೊಸ್ಲಿಂದ ಆಚೆಗೆ ನಾಯಿ ಬೊಗಳೋದು ಅಲ್ವಾ?
ಹೊಡೀರಿ ಕ್ಲಾಸ್ ಇದು.
ಆ ರೀತಿ ಮಾತಾಡೋರ್ನ ಅಲ್ಲೇ ಇಡ್ಬೇಕು ಅಲ್ವಾ?
Okay,
ಇಲ್ಲಿ ಬಂದು ಮಾಡೋರ್ನ ಎಲ್ಲ ಸ್ನೇಹಿತರು ಆ ತರನೇ ಇರ್ತೀವಿ ಎಲ್ಲ.
thank you, thank you ಅಣ್ಣ, thank you so much ಅಣ್ಣ.
ಅಷ್ಟೇ ಸರ್, ಇನ್ನೇನ್ sir ಹೇಳೋಣ?
ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ನಾನು ಒಬ್ಬ ಚಾಲಕನಾಗಿ ಈ ವೃತ್ತಿಯನ್ನ ಶುರು ಮಾಡಿದ್ದು, ಚಾಲಕನಾಗಿ ಸೇವೆ ಸಲ್ಲಿಸ್ಕೊಂಡು ನಾನು ಉಸಿರಿರೋವರೆಗೂ, ನನ್ನ ದೇಹ ಮಣ್ಣಿಗೆ ಹೋಗೋವರೆಗೂ ನಾನು ಚಾಲಕ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ಆ ವೃತ್ತಿ ಮಾಡಿ
ಹೌದು ಸರ್,
ಡ್ರೈವರ್, ಕರ್ನಾಟಕ ಡ್ರೈವರ್.
ಒಬ್ಬ ಡ್ರೈವರ್ ಆಗಿ ಈ ಸೇವೆನ ಆಯ್ಕೆ ಮಾಡಿಕೊಂಡು ನಾನು ಈ ಮಟ್ಟಕ್ಕೆ ತಲುಪಿದ್ದೀನಿ ಅಂದ್ರೆ ಅದು ಜನಗಳ ಆಶೀರ್ವಾದ, ಜನಗಳ ಪ್ರೀತಿ.
ಹೌದು ಸರ್,
ಸೊ ಪ್ರತಿಯೊಬ್ಬರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಒಂದ್ಸತಿ ವಿಸಿಟ್ ಮಾಡಿ, ಇಲ್ಲಿ ಏನ್ ಆಗ್ತಾ ಇದೆ. ನೀವೆಲ್ಲೋ ಕೂತ್ಕೊಂಡು ಸುಮ್ಮನೆ ಬಾಯಿಗೆ ಬಂದಿದ್ದು ಮಾತಾಡೋದಲ್ಲ. ಆಮೇಲೆ ಬಿಲ್ಡಿಂಗೇ ಕಂಪ್ಲೀಟ್ ಆಗ್ಬಿಟ್ಟಿದೆ, ಬೇಜಾನ್ ಜನ ಮೆಟೀರಿಯಲ್ ತಂದು ಕೊಟ್ಬಿಟ್ಟವ್ರೆ, ಆಲ್ರೆಡಿ ಫಿನಿಶ್ ಆಗ್ಬಿಟ್ಟಿದೆ, ಇನ್ನೂ ಸುಮ್ಮನೆ ತಗೊಂತವ್ರೆ ಅಂತ ಇಲ್ಲಿ ಬಂದು ನಿಂತ್ರೆ ಅಣ್ಣ ಒಂದ್ 10% ಕೆಲಸ ಆಗಿದೆ ಅಣ್ಣ ಇಲ್ಲಿ.
ಹೌದು ಅಣ್ಣ, ಇನ್ನು ತುಂಬಾ ಇದೆ ಆಗೋದು.
ತುಂಬಾ ಓಲಿ ಒಂದ್ 10% ಮೆಟೀರಿಯಲ್ ಬಂದೈತಾ ಓಲಿ?
ಇನ್ನು ಇಲ್ಲ ಅಣ್ಣ, ಎಲ್ಲ ಬರ್ಬೇಕು, ಎಲ್ಲ ಕೊಡ್ಬೇಕು, ಅವಾಗ ಆಗೋದು. ಹೌದು, ಇನ್ನು ಒಂದ್ 2-3% ಅಲ್ಲಿ ನಿಂತಿದೆ ಅಷ್ಟೇ ಇದು. ಇನ್ನು ಏನು ಅದು ಹೇಳಂಗಿಲ್ಲ. ತುಂಬಾ ದೊಡ್ಡದಾಗಿ ಕಟ್ತಾ ಇದ್ದಾರೆ, ಸ್ವಲ್ಪ ಎಲ್ಲಾರ್ಗು ಆಗ್ಲಿ ಅಂತ.
0%. ಸೊ ಇರ್ಲಿ, ಪರವಾಗಿಲ್ಲ. ಅರ್ಥ ಮಾಡ್ಕೊಳ್ಳುವಷ್ಟು ಜನ ನಮ್ಗೆ ಸಹಾಯ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ.
ಹೌದೌದು
ಸೊ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ನಮ್ಮ ಎಲ್ಲಾ ಚಾಲಕ ಅಣ್ಣಂದ್ರಿಗೂ ಕೋಟಿ ಕೋಟಿ ನಮಸ್ಕಾರ. ಆ ಶನೇಶ್ವರ ಸ್ವಾಮಿ, ನಾನು ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿ ಅವರು, ಶಿವಕುಮಾರ್ ಸ್ವಾಮಿ ಅವರ ಆಶೀರ್ವಾದ ಜೊತೆಗೆ ಕರ್ನಾಟಕದ ಎಲ್ಲ ಹೃದಯ ಶ್ರೀಮಂತರ ಆಶೀರ್ವಾದ ಇವೆಲ್ಲರಿಗೂ ಸಿಗ್ಲಿ. ಭಗವಂತ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚು ಶಕ್ತಿ ಸಹಾಯ ಮಾಡೋದಕ್ಕೆ, ಅದು ಜನಸ್ನೇಹಿ ಆಶ್ರಮಕ್ಕೆ ಅಂತ ಅಲ್ಲ, ಈ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಯಾವುದೇ ಆಶ್ರಮಕ್ಕಾದ್ರೂ ಸಹಾಯ ಮಾಡೋ ಶಕ್ತಿ ನಿಮ್ಗೆಲ್ಲರಿಗೂ ಕರುಣಿಸ್ಲಿ. ಒಳ್ಳೇದಾಗ್ಲಿ. Thank you so much. Jai Hind, Jai Karnataka. ಮತ್ತೆ ಡ್ರೈವರ್ಸ್ಗೆ ಜೈ. ಒಳ್ಳೇದಾಗ್ಲಿ. ಜೈ.
ಅದೇ ಅಣ್ಣ, ನೋಡ್ತಾ ಇದ್ದಂಗೆ ಏನೇ ಬೆಚ್ಚ ಬಿದ್ದೋದು ಅಣ್ಣ. ಅಣ್ಣ ಜನಗಳನ್ನೆಲ್ಲ ನೋಡಿ ಇಷ್ಟೆಲ್ಲ ಕಷ್ಟ ಪಡೋದು, ಇಷ್ಟೆಲ್ಲ ಮೇಂಟೈನ್ ಮಾಡೋದು ಸುಮ್ನೆ ಅದು ಚಿಕ್ಕ ಮಾತಲ್ಲ ಅಣ್ಣ ಅದು.
ಇಷ್ಟೆಲ್ಲ ಕಷ್ಟ ಪಡೋರು ಈಸಿ ಅಂತಾರೆ,
ಅಂತಾರಣ್ಣ, ಅನ್ನೋರ್ಗೇನು ಬಂದಿಲ್ ನೋಡ್ಲಿ ಮಾಡ್ಲಿ ಗೊತ್ತಾಗ್ತದಲ್ಲ.
ಎಲ್ಲ ಅನ್ನೋರ್ಗೆ ನೂರ್ ಅಂತಾರ.
ಬಿಗ್ನೆಸ್ ಅಂತಾರೆ ಆಶ್ರಮನ.
ಅಂದೋರ್ ಬಾಯಿಗೆ
ಬಿಸ್ನೆಸ್ ಅಲ್ಲ ಇಟ್ಕೊಂಡ್ ಮಾಡ್ತಾರೆ
ಅವ್ರು ಇಟ್ಕೊಂಡ್ ಮಾಡ್ತಾರೆ, ಖಾಲಿ ಕೈಲಿ ಮಾಡ್ತಾರಲ್ಲ,
ಒಂದ್ ನೋಡೋಣ ಗೊತ್ತಾಗುತ್ತೆ.
5 ದಿನ ಬೇಡ ಅಣ್ಣ, ಇಲ್ಲಿ ಬಂದ್ ಒಂದ್ ವಿಸಿಟ್ ಹಾಕೊಂಡ್ ಹೋಗ್ಲಿ, ಅವ್ರಿಗೂ ಗೊತ್ತಾಗ್ತದೆ.
ಒಂದ್ ವಿಸಿಟ್ ಹಾಕೊಂಡು ಹೋಗ್ಲಿ, ಗೊತ್ತಾಗುತ್ತೆ ಹೆಂಗಿದೆ ಇಲ್ಲೆಲ್ಲ ವಾತಾವರಣ ಅಂತ.
ಎಲ್ಲಾರನ್ನೂ ಚೆನ್ನಾಗಿರ್ತೀವಿ.
ನೂರಾರು ವರ್ಷ ಇದೇ ರೀತಿ ನಿಮ್ಮ ಸೇವೆ ಮುಂದುವರಿಲಿ. ನಮಗೆ ಏನೇ ಒಂದು ಕಷ್ಟ ಕೆಲಸದಲ್ಲಿ ಒಂದು ಕರೆ ಮಾಡಿ ನಮಗೆ, ನಿಮ್ಮಿಂದ ನಾವು.
ನಿಮ್ಮಿಂದ ನಾವು ಎಲ್ಲರ ಆಶೀರ್ವಾದ ಪ್ರೀತಿ ಹೀಗೆ ನನ್ನ ಮೇಲೆ ಇರಲಿ. ಕರ್ನಾಟಕ ಜನರ ಆಶೀರ್ವಾದ, ಆ ಒಂದು ಶಕ್ತಿ ಇವತ್ತು ಈ ಮಟ್ಟಕ್ಕೆ ತಂದು ತಲುಪಿಸಿದೆ ನಮ್ಮನ್ನ. ಇನ್ನು ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಜನಕ್ಕೆ, ಬರೀ ಸಾವಿರಾರು ಜನ ಅಂದ್ರೂ ತಪ್ಪಾಗುತ್ತೆ, ಲಕ್ಷಾಂತರ ಜನಕ್ಕೆ ನಮ್ ಕೈಲಾಗಿದ್ ಮಾಡೋ ಪ್ರಯತ್ನ ನಾವು ಮಾಡ್ತೀವಿ. Thank you.